Moon star land developers ಮತ್ತು ಬಿಲ್ಡರ್ಸ್, ಕೆಆರ್ ಬಡಾವಣೆ, ಚಿಂತಾಮಣಿ. ಶಿಡ್ಲಘಟ್ಟ ಚಿಂತಾಮಣಿ ಮುಖ್ಯ ರಸ್ತೆಯ ವೈ ಹುಣಸೇನಹಳ್ಳಿ ಗೇಟ್ನಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿರುವ ಸಿಂಗಾಪುರ ಲೇಔಟ್ನಲ್ಲಿ ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, ಗ್ರಾಮ ಪಂಚಾಯಿತಿ ಇ ಸ್ವತ್ತು ಖಾತೆ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆಯಿಂದ ಅನುಮೋದಿತ ನಿವೇಶನಗಳು ದೊರೆಯಲಿವೆ. ನಮ್ಮ ಸಿಂಗಾಪುರ ಲೇಔಟ್ನಲ್ಲಿ ಗೇಟೆಡ್ ಸಮುದಾಯ ಪ್ರವೇಶ ಕಮಾನು, ಸಿಸಿ ರಸ್ತೆ, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ರಸ್ತೆಯ ಅಡಿಯಲ್ಲಿ ಎಲೆಕ್ಟ್ರಿಕಲ್ ಕೇಬಲ್, ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, ವಾಕಿಂಗ್ ಪಾತ್, ಮಕ್ಕಳ ಆಟದ ಮೈದಾನ, ಹೊರಾಂಗಣದ ಸುತ್ತ ಕಾಂಪೌಂಡ್ ಗೋಡೆ, ಒಳಚರಂಡಿ ಸಂಸ್ಕರಣಾ ಟ್ಯಾಂಕ್, ಪಾದಚಾರಿ ಮಾರ್ಗ, ಮಳೆ ನೀರು ಕೊಯ್ಲು ಸೌಲಭ್ಯ, ಬ್ಯಾಂಕಿನ ಸಾಲ ಸೌಲಭ್ಯ, ಅಲಂಕಾರಿಕ ಗಿಡಗಳು ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿರುವ ಹಚ್ಚ ಹಸಿರಿನ ಬಡಾವಣೆಯಲ್ಲಿ ನಿಮ್ಮ ಕನಸಿನ ಮನೆಯನ್ನು ನಿರ್ಮಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ. Moon Star Land Developers and Builders, K R ಬಡಾವಣೆ, ಚಿಂತಾಮಣಿ. ವಿಧಾನ ಪರಿಷತ್ ಎಂಬುದು ಚಿಂತಕರ ಚಾವಡಿಯಾಗಿದ್ದು, ವೈ ಎನ್ ನಾರಾಯಣಸ್ವಾಮಿರವರು ಮೂರು ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿ ಶಿಕ್ಷಕರ ಸಮಸ್ಯೆಗಳು ಸೇರಿದಂತೆ ಹಲವಾರು ರೀತಿಯ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ದು, ಶಿಕ್ಷಕರ ಹಲವು ಸಮಸ್ಯೆಗಳ ಪರಿಹಾರಕ್ಕಾಗಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಯಲ್ಲಿ BJP ಪಕ್ಷದ ಅಭ್ಯರ್ಥಿ ವೈ ಎನ್ ನಾರಾಯಣಸ್ವಾಮಿರವರಿಗೆ ತಮ್ಮ ಪ್ರಥಮ ಪ್ರಾಶಸ್ತ್ಯದ ಮತ ನೀಡಿ ಜಯಶೀಲರಾಗಿ ಮಾಡಬೇಕೆಂದು ಮಾಜಿ ಮುಖ್ಯಮಂತ್ರಿ ಡಿ ವಿ ಸದಾನಂದಗೌಡರು ಮನವಿ ಮಾಡಿದರು. ಜೂನ್ ಮೂರರಂದು ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯ ಸ್ಥಾನಕ್ಕೆ ಚುನಾವಣೆ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಚಿಂತಾಮಣಿಯಲ್ಲಿ BJP ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ವೈ ಎನ್ ನಾರಾಯಣಸ್ವಾಮಿರವರ ಪರವಾಗಿ ಬೂರ್ಮಾಕಲಹಳ್ಳಿ ಸೂರ್ಯ ಶಾಲೆ, ಗೋಪಸಂದ್ರ ವಿಜಯ ಕಾಲೇಜು, ವಿಕ್ರಮ್ ಕಾಲೇಜ್, ರಾಯಲ್ ಶಾಲೆ, ಸರ್ಕಾರಿ ಮಹಿಳಾ ಮತ್ತು ಪ್ರಥಮ ದರ್ಜೆ ಕಾಲೇಜು, ಸರ್ಕಾರಿ ಪಾಲಿಟೆಕ್ನಿಕ್, ವೆಂಕಟಾದ್ರಿ ಕಾಲೇಜು ಸೇರಿದಂತೆ ಹಲವು ಶಾಲಾ ಕಾಲೇಜುಗಳಿಗೆ ತೆರಳಿ ವೈ ಎನ್ ನಾರಾಯಣಸ್ವಾಮಿರವರ ಪರವಾಗಿ ಮತಯಾಚನೆ ಮಾಡಿ ಮಾತನಾಡಿ, ವೈ ಎನ್ ನಾರಾಯಣಸ್ವಾಮಿರವರು ನಿಷ್ಠಾವಂತರಾಗಿದ್ದು, ಮೂರು ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿ ವಿಧಾನ ಪರಿಷತ್ನಲ್ಲಿ ಶಿಕ್ಷಕರ ಹಲವಾರು ಸಮಸ್ಯೆಗಳ ಬಗೆಹರಿಕೆಗಾಗಿ ಹೋರಾಟಗಳನ್ನು ಮಾಡಿ ಸದಾ ಶಿಕ್ಷಕರ ಪರವಾಗಿದ್ದು, ತಮ್ಮ ಅವಧಿಯಲ್ಲಿ ಹಲವಾರು ರೀತಿಯ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದು, ಜೂನ್ ಮೂರರಂದು ನಡೆಯುವ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಯಲ್ಲಿ ವೈ ಎನ್ ನಾರಾಯಣಸ್ವಾಮಿರವರಿಗೆ ತಾವೆಲ್ಲರೂ ತಮ್ಮೆಲ್ಲರ ಅಮೂಲ್ಯವಾದ ಮೊದಲ ಪ್ರಾಶಸ್ತ್ಯದ ಮತವನ್ನು ನೀಡಿ ಹೆಚ್ಚಿನ ಮತಗಳಿಂದ ಅಂತರದಿಂದ ನಾರಾಯಣಸ್ವಾಮಿಯವರನ್ನು ಗೆಲ್ಲಿಸಬೇಕೆಂದು ಮನವಿ ಮಾಡಿದರು.
ಅಭ್ಯರ್ಥಿ ವೈ ಎನ್ ನಾರಾಯಣಸ್ವಾಮಿ ಮಾತನಾಡಿ, ನಾನು ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ಮೂರು ಬಾರಿ ಶಾಸಕನಾಗಿದ್ದೇನೆ. ಮೂರು ಬಾರಿಯಿಂದ ಶಿಕ್ಷಕರ ಕ್ಷೇತ್ರಕ್ಕೆ ಮಾಡಿರುವ ಸೇವೆ ಹಾಗೂ ಕ್ಷೇತ್ರದ ಅಭಿವೃದ್ಧಿಯೇ ನನ್ನ ನಾಲ್ಕನೇ ಬಾರಿಯ ಗೆಲುವಿಗೆ ಶ್ರೀರಕ್ಷೆಯಾಗಲಿದೆ ಎಂದರು. ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿ ಹಾಗೂ BJP ಪಕ್ಷದ ಮುಖಂಡ ದೇವನಹಳ್ಳಿ ಜಿ ಎನ್ ವೇಣುಗೋಪಾಲ್ ಮಾತನಾಡಿ, ವೈ ಎನ್ ನಾರಾಯಣಸ್ವಾಮಿರವರು ಒಬ್ಬ ಪ್ರಾಮಾಣಿಕ ಹಾಗೂ ನಿಷ್ಠಾವಂತ ವ್ಯಕ್ತಿಯಾಗಿದ್ದು, ಚಿಂತಕರ ಚಾವಡಿಯ ಎಂದು ಹೆಸರು ಪಡೆದಿರುವ ವಿಧಾನ ಪರಿಷತ್ಗೆ ಮೂರು ಬಾರಿ ಆಯ್ಕೆಯಾಗಿ ಶಿಕ್ಷಕರ ಸಮಸ್ಯೆಗಳು ಸೇರಿದಂತೆ ಹಲವಾರು ರೀತಿಯ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ದು, ಜೂನ್ ಮೂರರಂದು ನಡೆಯುವ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ವೈ ಎನ್ ನಾರಾಯಣಸ್ವಾಮಿರವರಿಗೆ ತಮ್ಮ ಮೊದಲ ಪ್ರಾಶಸ್ತ್ಯದ ಮತವನ್ನು ನೀಡಿ ಜಯಶೀಲರನ್ನಾಗಿ ಮಾಡಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಶಿಡ್ಲಘಟ್ಟ ಮಾಜಿ ಶಾಸಕ ರಾಜಣ್ಣ, ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷ ಬಿ ಜನಾರ್ದನ್ ರೆಡ್ಡಿ ಸೇರಿದಂತೆ ಎಲ್ಲ ಜೆಡಿಎಸ್ ಮತ್ತು BJP ಪಕ್ಷದ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು.
ಕ್ಷೇತ್ರದ ಸಮಸ್ಯೆಗಳಷ್ಟೇ ಅಲ್ಲ, ಆ, ಇವತ್ತು ಇತ್ತೀಚೆಗೆ ನಾವು ನೋಡಿದ್ದೇವೆ, ವಿಧಾನಸಭೆಯಲ್ಲಿ ಯಾವುದೇ ಒಂದು ಬಿಲ್ ಪಾಸ್ ಆಗಬೇಕಾದ್ರೆ ವಿಧಾನಸಭೆಯಿಂದ ಪಾಸ್ ಆಗಿ ವಿಧಾನ ಪರಿಷತ್ಗೆ ಆ ಫೈಲ್ ಹೋಗುತ್ತೆ, ಆ ಬಿಲ್ ಹೋಗುತ್ತೆ. ಅಲ್ಲಿ ಇತ್ತೀಚೆಗೆ ಏನಾಗಿದೆ, ಆ ಕರ್ನಾಟಕ ರಾಜ್ಯದಲ್ಲಿ ಆರೂವರೆ ಕೋಟಿ ಜನ ಇವತ್ತು ಯಾರಿಗೂ ಇಷ್ಟ ಇಲ್ಲದೆ ಇರತಕ್ಕಂಥ
ಮುಖ್ಯಮಂತ್ರಿಗಳಾಗಿರುವಂತಹ ಸದಾನಂದ ಸದಾನಂದ ಗೌಡರು ನಮಗೆ ಅನೇಕ
ಎಸ್ ಎನ್ ಆರ್ ಅಕಾಡೆಮಿ ಶಾಲೆ, ವಾರ್ಡ್ ನಂಬರ್ ಎರಡು, ಆಶ್ರಯ ಬಡಾವಣೆ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ನರ್ಸರಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿಗಳು ಪ್ರಾರಂಭವಾಗಿವೆ. ಇಂದೇ ಸಂಪರ್ಕಿಸಿ ಎಸ್ ಎನ್ ಆರ್ ಅಕಾಡೆಮಿ ಶಾಲೆ, ವಾರ್ಡ್ ನಂಬರ್ ಎರಡು, ಆಶ್ರಯ ಬಡಾವಣೆ, ಚಿಂತಾಮಣಿ.
Hey guys, welcome to S N R Academy. This is Madhurima.
This is Mokshita.
And we'll be your two guides for today. So let's move on.
Welcome to S N R A.
Imagine a school that can educate you from all the levels, preschool all the way to the senior high school.
The preschool department is committed to provide a happy and stimulating environment for students for holistic development.
Education is not the preparation of life. Education itself is the life. Here at S N R A, we started in the year in two thousand seventeen. Our main motto is to give the world-class education the rural area, the suburban area like our Chintamani. Here at S N R A, we are following the Finland-based education system. So Finland-based education system is considered to be as the world best education system. It is activity-based. The children are taught on the activities along their curricular. The teachers also trained with the activities and they are child friendly.
Here we are creating the stress-free environment for the children. We are following this education along with the co-curricular activities like karate, dance, yoga and skatings and classical dance.
ಆಗಿ ಮೂರು ಬಾರಿ ಶಾಸಕರಾಗಿ ಕೆಲಸ ಮಾಡಿದವರು, ನಿಮ್ಮ ಕ್ಷೇತ್ರದ ಬಗ್ಗೆ ಪೂರ್ತಿ ಅಧ್ಯಯನ ಮಾಡಿ ವಿಚಾರ ತಿಳ್ಕೊಂಡವರು. ವಿಧಾನ ಪರಿಷತ್ತು ಇವತ್ತು ಒಂದು ರೀತಿಯ ರಿಹ್ಯಾಬಿಲಿಟೇಷನ್ ಸೆಂಟರ್ಸ್ ಆಗ್ತಾ ಇದೆ, ಅದಾಗಬಾರ್ದು. ವಿಧಾನ ಪರಿಷತ್ತಿಗೆ ಬೇರೆ ಬೇರೆ ಕಡೆಯಿಂದ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ, ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ, ನಿಮ್ಮ ಲೋಕಲ್ ಬಾಡೀಸು, ನಿಮ್ಮ ಎಕ್ಸ್ಪರ್ಟ್ಸು, ವಿಜ್ಞಾನಿಗಳು, ಈ ರೀತಿ ಬೇರೆ ಬೇರೆ ಭಾಗದಿಂದ ಬರುವಂಥವರು ಅವರವರ ವಿಚಾರಗಳ ಬಗ್ಗೆ ಅಲ್ಲಿ ಪ್ರಸ್ತಾಪ ಮಾಡುವಂಥ ಒಂದು ವೇದಿಕೆ. ನಾರಾಯಣ ಸ್ವಾಮಿ ಕಳೆದ ಮೂರು ವರ್ಷಗಳ ಮೂರು ಟರ್ಮಿನ ಅವಧಿಯಲ್ಲಿ ಭಾರಿ ಒಳ್ಳೆ ಕೆಲಸ ಮಾಡಿದ್ದಾರೆ. ನನಗೆ ಸ್ವತಃ ಗೊತ್ತು, ನಾನು ಇವತ್ತು ಯಾಕೆ ಬಂದಿದ್ದೇನೆ ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆ ಇವತ್ತು ನಾವು ಕಾಂಗ್ರೆಸ್ ಅಧಿಕಾರವನ್ನು ದುರುಪಯೋಗ ಮಾಡ್ತೀವಿ. ಹಣಬಲ, ಧನಬಲ, ಅಧಿಕಾರದ ಬಲದಿಂದ ಒಂದಷ್ಟು ರೀತಿಯಲ್ಲಿ ಈ ಕ್ಷೇತ್ರವನ್ನು ಕೆಡಿಸಬೇಕು ಅಂತ ಹೇಳುವಂತ ಪ್ರಯತ್ನ ಮಾಡ್ತಾರೆ. ಅದನ್ನು ನಾವು ನಿಲ್ಲಿಸಬೇಕಾದಂತ ಅವಶ್ಯಕತೆ ಇದೆ ಅಂತ ಕೇಳಲಿಕ್ಕೆ ಮಾತ್ರ ನಾನು ಬಂದೆ. ನಾನು ನೋಡಿದ್ದೇನೆ ನಾರಾಯಣ ಸ್ವಾಮಿ ಅವರು, ನಾನು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಅಧ್ಯಾಪಕರ ವಿಚಾರಗಳ ಬಗ್ಗೆ ಭಾರಿ ದೊಡ್ಡ ರೀತಿಯಲ್ಲಿ ಅದಕ್ಕೆ ಬೇಕಾದಂತಹ ಹೋರಾಟಗಳನ್ನು ಮಾಡಿರುವಂತದ್ದನ್ನು ನಾನು ಕಂಡಿದ್ದೇನೆ. ಅದು ಪಾಲಿಟೆಕ್ನಿಕ್ ಇರ್ಬೋದು, ನಿಮ್ಮ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ನ ಬಗ್ಗೆ ಇರ್ಬೋದು, ಅವರೇ ಮುಂದಿಟ್ಟು ಆ ಬಿ ಎಸ್ ಆಚಾರ್ಯ ಎಜುಕೇಶನ್ ಮಿನಿಸ್ಟರ್ ಆದಾಗ ಎರಡು ಮೂರು ಅದ್ಭುತವಾದಂಥ ಒಂದು ಸರ್ಕಾರಿ ಆದೇಶಗಳನ್ನು ಮಾಡಿಸುವಂಥ ಕೆಲಸ ಕಾರ್ಯಗಳನ್ನು ನಾರಾಯಣ ಸ್ವಾಮಿ ಮಾಡಿಸಿದ್ದನ್ನು ನಾನು ಕಂಡಿದ್ದೇನೆ. ಅದರ ನಂತರ ಅವರು ಶಾ ನಿಮ್ಮ ಜೊತೆ ಇರುವಂಥದ್ದು ಏನು ಎಷ್ಟೇ ಹೊತ್ತಿಗೆ ಏನೇ ಕರೀರಿ ಅದಕ್ಕೆ ಸ್ಪಂದನೆ ಮಾಡುವಂಥ ಒಂದು ಒಳ್ಳೆ ವ್ಯಕ್ತಿ. ಅಧ್ಯಯನ ಮಾಡ್ಕೊಂಡಿದ್ದಾರೆ, ಡಾಕ್ಟರೇಟ್ ಪದವಿ. ನಿಮ್ಮ ರಾಜಕಾರಣಿ ಆದ್ಮೇಲೆ ಡಾಕ್ಟರೇಟ್ ಪದವಿ ಪಡೆದಂತ ಯಾವ್ದಾದ್ರು ಒಬ್ಬ ರಾಜಕಾರಣಿ ಇದ್ದರೆ ನಾರಾಯಣ ಸ್ವಾಮಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಿಮ್ಮ ಊರಿನ ಬಗ್ಗೆ, ನಿಮ್ಮ ವಿಚಾರದ ಬಗ್ಗೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತೆ ಹೆಚ್ಚೇನು ನಾನು ಹೇಳುದಿಲ್ಲ. ಮೂರನೇ ತಾರೀಕಿಗೆ ಹೇಗೂ ಪ್ರೇಮ ಮೇಡಮ್ ಈಗಾಗಲೇ ಭರವಸೆ ಕೊಟ್ಟಿದ್ದಾರೆ. ಇಲ್ಲ ಸರ್, ನೂರ ಎರಡು ಕೂಡ ಎಲ್ರಿಗೂ ಇವತ್ತು ಎಸ್ ಎಲ್ ಸಿಯಲ್ಲಿ ನೂರಕ್ಕೆ ನೂರು ಅಂಕ ಸಿಕ್ಕಿದ ಹಾಗೆ ನಾರಾಯಣ ಸ್ವಾಮಿಗೆ ನಾಡ್ದು ಈ ಒಂದು ಚುನಾವಣೆಯಲ್ಲಿ ನೂರ ಎರಡರಲ್ಲಿ ನೂರ ಎರಡು ಅಂಕಗಳು ಕೂಡ ನಿಮ್ಮ ಇನ್ಸ್ಟಿಟ್ಯೂಷನ್ ಸಿಗ್ತದೆ ಅಂತ ಹೇಳುವಂತ ವಿಶ್ವಾಸ ವ್ಯಕ್ತಪಡಿಸಿ ಎಲ್ರಿಗೂ ಕಲ್ತಕ್ಷ ನಾನು ಮಾಡ್ತೀನಿ.
ನಾವು ಬಂದಿರೋ ಉದ್ದೇಶ ಇಷ್ಟೇ. ಜೂನ್ ತಿಂಗಳ ಮೂರನೇ ತಾರೀಕು ಎಮ್ ಎಲ್ ಸಿ ಎಲೆಕ್ಷನ್ ಇದೆ. ಎಲೆಕ್ಷನ್ಗೆ ಇವತ್ತಿಗೆ ಬರೀ ಎಂಟು ಒಂಬತ್ತು ದಿನ ಮಾತ್ರ ಬಾಕಿ. ನಾನು ನಿಮ್ಮ ಕಾಲೇಜಿಗೆ ಬಂದಿದ್ದೀನಿ, ಸುಮಾರು ಸಲ ಓಟ್ ಕೇಳಿದ್ದೀನಿ. ನನ್ನ ಪರವಾಗಿ ನಮ್ಮ ತಂಡಗಳು ಬಂದಿದೆ, ನಮ್ಮ ಸ್ನೇಹಿತರು ಬಂದಿದ್ದಾರೆ, ನೀವೆಲ್ಲ ನಮ್ಮ ಜೊತೆಗಿದ್ದೀರಿ. ಸುಮಾರು ಹದಿನೆಂಟು ವರ್ಷದಿಂದ ನಾನು ನನಗೆ ಮೂರು ಬಾರಿ ಓಟ್ ಹಾಕಿದ್ದೀನಿ ಅಲ್ಲನಪ್ಪ, ಮೂರು ಬಾರಿ ಓಟ್ ಹಾಕಿದ್ದೀನಿ. ನಿಮ್ಮ ಓಟಿಗೆ ಚ್ಯುತಿ ಬಾರದಂತೆ ನಡ್ಕೊಂಡಿದ್ದೇನೆ.
ಶಿಕ್ಷಕರಿಗೆ ಗೌರವವನ್ನು ಕೊಡಿಸೋದು, ಶಿಕ್ಷಕರ ಸಮಸ್ಯೆಗಳನ್ನ ಪರಿಹಾರ ಮಾಡೋದು, ಶಿಕ್ಷಕರಿಗೆ ಸಮಾಜದಲ್ಲಿ ತಲೆ ಎತ್ತಿ ಬದುಕುವ ಹಾಗೆ ಇಲಾಖೆ ಮುಖಾಂತರ ಎಲ್ಲ ಸಮಸ್ಯೆಗಳ ಪರಿಹಾರ ಮಾಡೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ಕೊಂಡು ಬಂದಿದ್ದೀನಿ. ಜೊತೆಗೆ ನಾನು ನಿಮ್ಮವನು, ನಿಮ್ಮೂರವರು, ನಿಮಗೆಲ್ಲರೂ ಬರಬೇಕಾದವರು, ಹಾಗೆ ಹತ್ತಿರದ ಸಿಗೋನು. ಬಹಳ ಮುಖ್ಯವಾಗಿ ಈ ಕ್ಷೇತ್ರದಲ್ಲಿ ಒಂದ್ಸಲ ಗೆದ್ದವರು ಇನ್ನೊಂದ್ಸಲ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಬಹಳ ದೊಡ್ಡ ಕ್ಷೇತ್ರ ಇದು, ದೊಡ್ಡ ಕ್ಷೇತ್ರ, ಮೂವತ್ನಾಲ್ಕು ಎಮ್ ಎಲ್ ಎಗಳು, ಐದು ಎಂ ಪಿ. ಹಾಗಿದ್ರು ನಿಮ್ಮೆಲ್ಲರ ವಿಶ್ವಾಸದಿಂದ, ಪ್ರೀತಿಯಿಂದ ನಾನು ಮೂರು ಬಾರಿ ಗೆಲ್ಲಕ್ಕೆ ಅನುಕೂಲ ಆಗಿದೆ. ನಾನು ಒಂದೇ ಮಾತಲ್ಲಿ ನನ್ನ ಭಾಷಣ ಮುಗಿಸ್ತೀನಿ. ಈ ಕ್ಷೇತ್ರದಲ್ಲಿ ನಾನು ಜಾತಿ ಎಣಿಸಿಲ್ಲ, ಮತ ಎಣಿಸಿಲ್ಲ, ಭ್ರಷ್ಟಾಚಾರ ಮಾಡಿಲ್ಲ, ಯಾವುದೇ ಒಂದು ಸಣ್ಣ ಕಪ್ಪು ಚುಕ್ಕೆ ಇಟ್ಕೊಳ್ಳಿದಿರ ಪ್ರಾಮಾಣಿಕ ಪ್ರಯತ್ನ ಮಾಡಿ ಪಾರದರ್ಶಕವಾಗಿ ಎಲ್ಲರನ್ನೂ ಗೌರವ ಕಾಣಿದ್ದೇನೆ. ಹಾಗಾಗಿ ಈ ಸಲ ನಾನು ಮೊದಲನೇ ಬಾರಿ ಇಂಡಿಪೆಂಡೆಂಟ್ ಅಭ್ಯರ್ಥಿ, ಎರಡನೇ ಬಾರಿ BJP ಅಭ್ಯರ್ಥಿ, ಮೂರನೇ ಬಾರಿ BJP ಅಭ್ಯರ್ಥಿ, ನಾಲ್ಕನೇ ಬಾರಿ BJP J D S ಮೈತ್ರಿ ಅಭ್ಯರ್ಥಿ. ಹಾಗಾಗಿ ನಾನು ಎನ್ ಡಿ ಎ ಅಭ್ಯರ್ಥಿಯಾಗಿ ಬಹಳ ಶಕ್ತಿ ಬಂದಿದೆ. ಈ ಕಡೆ ಜೆ ಡಿ ಎಸ್ ಅವರು, ಆ ಕಡೆ BJP ಅವರು, ಮಧ್ಯದಲ್ಲಿ ಮಾಜಿ ಮುಖ್ಯಮಂತ್ರಿ ಅವ್ರ ಜೊತೆಯಲ್ಲಿ ನಿಮ್ಮ ಸಂಸ್ಥಾಪಕ ಎಲ್ಲ ಸೇರ್ಕೊಂಡು ಇವತ್ತು ನೀವು ಓಟ್ ಕೇಳ್ತಾ ಇದ್ದೇವೆ. ದಯವಿಟ್ಟು ಸಹಕಾರ ಮಾಡಿ, ಮೊದಲನೇ ಓಟ್ ಕೊಡಿ, ಒಂದೇ ಓಟ್ ಕೊಡಿ, ನಿಮ್ಮ ಜೊತೆ ನಾನು ಇರ್ತೇನೆ. ನಿಮ್ಮೆಲ್ಲರ ಹಿತ ಕಾಯುವ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿ ನಿಮ್ಗೆಲ್ರಿಗೂ ಒಂದ್ಸೈಡ್ ಮಾತು ಮುಗಿಸ್ತೀನಿ. ನಮಸ್ಕಾರ.
ಕ್ಷೇತ್ರದ ಚುನಾವಣೆ ಬಂದಿದೆ. ಆ ಚುನಾವಣೆಯಲ್ಲಿ ಆ ಮೈತ್ರಿ ಪಕ್ಷಗಳ ಅಭ್ಯರ್ಥಿಯಾದಂತ ಈಗ ತಾನೇ ಮಾತನಾಡಿರ್ತಕ್ಕಂಥ ವೈ ಎ ನಾರಾಯಣ ಸ್ವಾಮಿ ಅವರು ಅಭ್ಯರ್ಥಿ ಆಗಿದ್ದಾರೆ. ಇವರ ಪರವಾಗಿ ಈ ನಾಡು ಕಂಡಂತ ಹಸನ್ಮುಖಿ ರಾಜಕಾರಣಿ ಮತ್ತು ಮಾಜಿ ಮುಖ್ಯಮಂತ್ರಿಗಳಾದಂತ ಸದಾನಂದ ಗೌಡ ಸರ್ ಅವರು ಇವತ್ತು ವಿಕ್ರಮ್ ಕಾಲೇಜಿನಲ್ಲಿ ನಿಮ್ಮೆಲ್ಲರಲ್ಲಿ ಕೂಡ ನಾರಾಯಣ ಸ್ವಾಮಿ ಅವರ ಪರವಾಗಿ ಮತಯಾಚನೆ ಮಾಡಲಿಕ್ಕೆ ಏನು ಬಂದಿದ್ದಾರೆ ಕಾಲೇಜ್ಗೆ. ಅವರ ಜೊತೆಯಲ್ಲಿ ಈ ಒಂದು ಕಾಲೇಜಿನ ಸಂಸ್ಥಾಪಕರಾದಂತ ನರಸಿಂಹರೆಡ್ಡಿ ಅವರೇ ಮತ್ತು ಒಂದು ವಿಧಾನ ಪರಿಷತ್ಗೆ ಹೋಗ್ತಕ್ಕಂಥವರು, ಅದು ಒಂದು ಚಿಂತಕರ ಚಾವಡಿ, ಬಹಳ ಮೇಧಾವಿಗಳು ಹೋಗುವಂತ ಜಾಗ, ಬುದ್ಧಿವಂತರು ಹೋಗುವಂತ ಸ್ಥಳ, ಒಂದು ಆ ವಿಚಾರವಂತರು ಹೋಗುವಂತ ಸ್ಥಳ. ಇಂಥ ಸ್ಥಳಕ್ಕೆ ನಿಜವಾಗ್ಲೂ ಕೂಡ ದುರಂತ ಇತ್ತೀಚೆಗೆ ಆ ಸ್ಥಿತಿವಂತರು, ಹಣವಂತರು ಇವರೆಲ್ಲ ಕೂಡ ಹೋಗಿ ಸೇರ್ಕೊಂಡು ಯಾವುದೇ ವಿಚಾರಗಳು ಮಂಡನೆ ಮಾಡದೆ ಆಗದೆ ಇರ್ತಕ್ಕಂಥ ವಿಚಾರಗಳಾಗಿದೆ. ಹಾಗಾಗಿ ಇವತ್ತು ನಮ್ಮ ಈ ಭಾಗದಲ್ಲಿ ಮೂರು ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿ ಬಹಳ ಅದ್ಭುತವಾಗಿ ಕೆಲಸ ಮಾಡಿರ್ತಕ್ಕಂಥ ವೈ ಎ ನಾರಾಯಣ ಸ್ವಾಮಿ ಅವರು ಇವತ್ತು ಯಾರು ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ಯಾರ್ದು ಏನ್ ಸಮಸ್ಯೆಗಳಿದೆ ಅನ್ನುವಂಥದ್ದು ಅವ್ರಿಗೆ ಅರಿವಿದೆ ಮತ್ತು ಅವರು ಯಾವತ್ತು ಎಂತ ಸಂದರ್ಭದಲ್ಲಿ ಕೂಡ ಏನೇ ಸಮಸ್ಯೆಗಳಿದ್ರು ಕೂಡ ಆ ತಕ್ಷಣ ಸ್ಪಂದಿಸುವಂತ ಒಬ್ಬ ರಾಜಕಾರಣಿ, ಉತ್ತಮವಾದಂತ ರಾಜಕಾರಣಿ ಯಾರಾದ್ರೂ ನಾವು ಈ ಭಾಗದಲ್ಲಿ ಕಂಡಿದ್ರೆ ಅದು ವೈ ಎ ನಾರಾಯಣ ಸ್ವಾಮಿ ಅವರು ಅನ್ನುವಂಥದ್ದನ್ನ ನಾವು ನಿಜವಾಗ್ಲೂ ಕೂಡ ನೋಡಿದ್ವಿ. ಯಾಕಂದ್ರೆ ನೀವೆಲ್ಲರೂ ಕೂಡ ನೋಡಿದ್ದೀರಾ, ಹದಿನೈದು ವರ್ಷಗಳ ಕಾಲ ಒಂದು ಅದ್ಭುತವಾಗಿ ಅವರೆಲ್ಲರೂ ಕೂಡ ಕೆಲಸ ಮಾಡಿದ್ದಾರೆ ಮತ್ತು ನಿಮ್ಗೆ ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆಗಳು ಕೂಡ ಇದೆ. ಆ ಸಮಸ್ಯೆಗಳನ್ನ ವಿಧಾನ ಪರಿಷತ್ನಲ್ಲಿ ಮಂಡನೆ ಮಾಡುವಂತ ಒಂದು ದಿಟ್ಟತನ ನಾರಾಯಣ ಸ್ವಾಮಿ ಅವರಿಗಿದೆ. ಆ ಮಂತ್ರಿಗಳ ಅಲ್ಲಿರ್ಬೋದು ಅಥವಾ ಮುಖ್ಯಮಂತ್ರಿಗಳಲ್ಲಿರ್ಬೋದು, ದಿಟ್ಟವಾಗಿ, ಯಾಕಂದ್ರೆ ವಿಧಾನಸಭೆಯಲ್ಲಾಗ್ಲಿ ವಿಧಾನ ಪರಿಷತ್ನಲ್ಲಾಗ್ಲಿ ಮಂಡನೆ ಮಾಡುವಂಥದ್ದು ಬಹಳ ಮುಖ್ಯ. ಯಾವುದೇ ಸಬ್ಜೆಕ್ಟ್ ಇದ್ರೂ ಕೂಡ ಮಂಡನೆ ಮಾಡುವಂಥದ್ದು ಮುಖ್ಯ. ಅಂತ ಒಂದು ಶಕ್ತಿಯನ್ನ ಹೊಂದಿರತಕ್ಕಂಥವರು ವೈ ಎ ನಾರಾಯಣ ಸ್ವಾಮಿ ಅವರು. ಅದರ ಜೊತೆಗೆ ಅಷ್ಟೇ ಅಲ್ಲ, ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ನಿಮ್ಮ ಸಮಸ್ಯೆಗಳಷ್ಟೇ ಅಲ್ಲ, ಇವತ್ತು ಇತ್ತೀಚೆಗೆ ತಾವೆಲ್ಲರೂ ಕೂಡ ನೋಡ್ಬೋದು, ಮಾಧ್ಯಮಗಳಲ್ಲಿ ಎಲ್ಲರೂ ಕೂಡ ತಾವೆಲ್ಲರೂ ಕೂಡ ನೋಡಿದ್ದೀರಾ. ಇವತ್ತು ಆರೂವರೆ ಕೋಟಿ ಕರ್ನಾಟಕ ರಾಜ್ಯದ ಜನ ಇವತ್ತು ಇದರ ವಿರುದ್ಧವಾಗಿ ಕೆಲವು ಬಿಲ್ಗಳನ್ನ ಇವತ್ತು ವಿಧಾನಸಭೆಯಿಂದ ಆ ಬಿಲ್ ಪಾಸ್ ಆಗಿ ವಿಧಾನ ಪರಿಷತ್ನಲ್ಲಿ ಕೂಡ ಮತ್ತೆ ಪಾಸ್ ಆಗಿ ಅಲ್ಲಿ ಕೂಡ ಪಾಸ್ ಆಗುವಂತ ಸಂದರ್ಭದಲ್ಲಿ, ಅಂದ್ರೆ ಆರೂವರೆ ಕೋಟಿ ಜನರ ವಿರುದ್ಧವಾಗಿ ಕೆಲವು ವೋಟ್ ಬ್ಯಾಂಕ್ಗೋಸ್ಕರ ಕೆಲವು ಬಿಲ್ಗಳನ್ನ ಕಳಿಸಿರ್ತಕ್ಕಂಥದ್ದನ್ನ ಕೂಡ ನಾವು ನೋಡಿದ್ದೇವೆ. ಅಲ್ಲಿ ಇಂಥ ನಾರಾಯಣ ಸ್ವಾಮಿ ಅವರೆಲ್ಲ ಅಲ್ಲಿದ್ದಾಗ ಅದನ್ನ ವಿರೋಧ ಮಾಡಿ ಅದನ್ನ ವಾಪಸ್ ಕಳಿಸಿರ್ತಕ್ಕಂಥದ್ದು. ಯಾಕಂದ್ರೆ ರಾಜ್ಯದ ಹಿತದೃಷ್ಟಿಯಿಂದ ಅಂತದನ್ನ ತಡೆ ಹಿಡಿಯುವಂಥದ್ದು ಇದೆಯಲ್ಲ, ಅದು ಬಹಳ ಮುಖ್ಯ ಆಗ್ತದೆ ಕರ್ನಾಟಕ ರಾಜ್ಯದ ಹಿತದೃಷ್ಟಿಯಿಂದ. ಹಾಗಾಗಿ ಶಿಕ್ಷಕರ ಸಮಸ್ಯೆ ಅಷ್ಟೇ ಅಲ್ಲ, ರಾಜ್ಯದ ಹಿತವನ್ನು ಕೂಡ ಕಾಪಾಡುವಂತ ಆ ಒಂದು ನಿಟ್ಟಿನಲ್ಲಿ ಇವತ್ತು ನಿಮ್ಮೆಲ್ಲರ ಪ್ರಥಮ ಪ್ರಾಶಸ್ತ್ಯ ಓಟನ್ನ ನಾರಾಯಣ ಸ್ವಾಮಿ ಅವರಿಗೆ ಕೊಡಬೇಕು. ನಾರಾಯಣ ಸ್ವಾಮಿ ಅವರನ್ನ ಆ ನಾಲ್ಕನೇ ಬಾರಿಗೆ ನಾವೆಲ್ಲರೂ ಕೂಡ ಆಶೀರ್ವಾದ ಮಾಡಿದ್ರೆ ಇನ್ನೊಂದಕ್ಕೆ ಎಷ್ಟು ಸಹಕಾರಿಯಾಗುತ್ತೆ. ಶಿಕ್ಷಣ ಕ್ಷೇತ್ರದಲ್ಲಿ ಹಲವಾರು ಸಮಸ್ಯೆಗಳಿಗೆ ಇವತ್ತು ಪರಿಹಾರವನ್ನ ಕಂಡುಕೊಳ್ಳುವಂಥದ್ದಕ್ಕೆ ಹೆಚ್ಚು ಸಹಕಾರಿಯಾಗುತ್ತೆ. ಹಾಗಾಗಿ ನಾನು ಕಡೆಯದಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಲ್ಲೂ ಕೂಡ ಕೈ ಮುಗಿದು ವಿನಂತಿಯನ್ನು ಮಾಡ್ತೇನೆ, ಪ್ರಥಮ ಪ್ರಾಶಸ್ತ್ಯವನ್ನ ವೈ ಎ ನಾರಾಯಣ ಸ್ವಾಮಿ ಕೊಡಬೇಕು ಅಂತ ವಿನಂತಿ ಮಾಡಿ ನಾನು ಮಾತು.
ಸಂಗಮಂ ಮಹಿಳಾ ವಿವಿಧೋದ್ದೇಶ ಮಿತವ್ಯಯ ಮತ್ತು ಸಾಲ ಸಹಕಾರ ಸಂಘ. ಸಂಗಮಂ ಭಾರತ ಸರ್ಕಾರದ ಸಹಕಾರಿ ಇಲಾಖೆಯಿಂದ ಅನುಮೋದನೆಯನ್ನ ಪಡೆಯಲಾಗಿದೆ. ಇಪ್ಪತ್ತು ವರ್ಷಗಳಿಂದ ಯಶಸ್ವಿಯುತವಾಗಿ ಕಾರ್ಯನಿರ್ವಹಿಸುತ್ತಿದೆ. ನಮ್ಮಲ್ಲಿರುವ ಸೇವೆಗಳು savings bank account, pigmy account, R D account ಹಾಗೂ ಎಫ್ಡಿ ಫಿಕ್ಸ್ಡ್ ಡಿಪಾಸಿಟ್ ಅಕೌಂಟ್. ಈ ಉಳಿತಾಯ ಖಾತೆಗಳ ಗ್ರಾಹಕರಿಗೆ I M P S service, R T G S, NEFT, mobile banking, internet banking, A T M service ಹಾಗೂ ಅತಿ ಹೆಚ್ಚಿನ ಬಡ್ಡಿ ದರವನ್ನು ನೀಡಲಾಗುವುದು. ಅದೇ ರೀತಿ ನಮ್ಮಲ್ಲಿರುವಂತಹ ವಿಶೇಷ ರೀತಿಯ ಸಾಲ ಸೌಲಭ್ಯಗಳು instantly loan, business loan, group loan ಹಾಗೂ ಪರ್ಸನಲ್ ಲೋನ್. ಸಂಗಮಂ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಈ branch K S R T C bus stand ಹತ್ತಿರ, first floor, Channakeshava deluxe lodge, Chintamani. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ eight nine five one two triple nine five zero.